ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ youtube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಿ ಅಂದರೆ ತಪ್ಪದೆ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದೈನಂದಿನವಾಗಿ ಹಣಕಾಸಿಗೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿನ ಹಂಚಿಕೊಳ್ಳಲಾಗುತ್ತೆ. ಅದೇ ರೀತಿ ಈ ಒಂದು youtube ಚಾನಲ್ನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನಂದರೆ ಈ shariah investing ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಗೆಳೆಯರು ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಅಥವಾ ನಿಮ್ಮ ಒಂದು ಸಹೋದ್ಯೋಗ ಸಹೋದ್ಯೋಗದಲ್ಲಿ ಕೆಲಸ ಮಾಡ್ತಿರೋರಲ್ಲಿ ಯಾರು ಇಸ್ಲಾಮಿಯರಿದ್ದಾರೆ ಅಥವಾ ಮುಸಲ್ಮಾನರಿದ್ದಾರೆ ಅಂತಂದರೆ ಅವರಿಗೆ ಈ ವಿಡಿಯೋನ ನೀವು ಶೇರ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಾನು ಇಸ್ಲಾಮಿಕ್ investing ಟೆಕ್ನಿಕ್ ಅಥವಾ shariah investing ಬಗ್ಗೆ ಮಾತಾಡೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಸೊ ಹಲವಾರು ಹೂಡಿಕೆಯ ವಿಧಾನಗಳನ್ನು ಈ ಹಿಂದಿನ ವಿಡಿಯೋಸ್ಗಳಲ್ಲೆಲ್ಲ ನಿಮಗೆ ಹೇಳಿದ್ದೇನೆ. ಆದರೆ ಈ ಇಸ್ಲಾಮಿಕ್ investing ಅಥವಾ ಶರಿಯಾ ಇನ್ವೆಸ್ಟಿಂಗಲ್ಲಿ ಬಹಳಷ್ಟು ರೀತಿಯಾದಂತಹ ಬದಲಾವಣೆಗಳನ್ನು ನಾವು ನೋಡಲಿಕ್ಕೆ ಸಿಗುತ್ತೆ. ಏನು ಅಂತಂದರೆ, Quran ಇನ ಪ್ರಕಾರ ಯಾರೇ ಒಬ್ಬ ವ್ಯಕ್ತಿ ಹಣವನ್ನು ಬಡ್ಡಿಯ ರೂಪದಲ್ಲಿ ಪಡ್ಕೊಳ್ಳೋ ಹಾಗೆ ಇಲ್ಲ. ಅದನ್ನು Riba ಅಂತ ಹೇಳ್ತಾರೆ, ಅದನ್ನು haram ಅಂತ ಕೂಡ ಹೇಳ್ತಾರೆ. ಸೊ halal investing ಅಥವಾ shariah investing ಅಂದರೆ ಶರಿಯಾ ಕಾನೂನಿನ ಅನ್ವಯವಾಗಿ ನೀವು ಹೂಡಿಕೆ ಮಾಡೋದಕ್ಕೆ shariah investing ಅಂತ ಹೇಳ್ತಾರೆ. ಸೊ ಶರಿಯಾ ಕಂಪ್ಲಯಂಟ್ mutual fundsಗಳು ಯಾವ್ದ್ಯಾವ್ದಿದೆ ಅನ್ನೋದರ ಬಗ್ಗೆ ಸಹ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಹಂಚ್ಕೊಳ್ತಾ ಇದ್ದೇನೆ. ಮತ್ತೆ ಮತ್ತೆ ಹೇಳುವಂಥ ಅಂಶ ಏನು ಅಂದರೆ, ಇದು ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ ಬಳಿ ನೀವು ಹೋಗ್ಬಿಟ್ಟು ಹಲವಾರು ಮಾಹಿತಿನ ಪಡ್ಕೊಳ್ಳಿ. ಹಾಗೆ ನಾನು ಯಾವುದೇ ರೀತಿಯಾಗಿ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ, ಇದು ಕೇವಲ ಶೈಕ್ಷಣಿಕವಾಗಿ ಅಥವಾ ಎಜುಕೇಷನ್ ಪರ್ಪಸಿಗೋಸ್ಕರ ಮಾಡ್ತಿರುವಂತಹ ವಿಡಿಯೋನ ವಿಡಿಯೋ ಅಂತ ಹೇಳಿ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ. ಸೊ shariah investing ಅಂತ ಅಂದರೆ ಏನು ಅಂದರೆ, ಶರಿಯಾ ಅಂದರೆ ಏನು ಅಂತಂದರೆ ಇಸ್ಲಾಮಿಕ್ ಟ್ರೆಡಿಷನ್ ಪ್ರಕಾರ ಒಂದು ಸ್ವಚ್ಛವಾದಂಥ ಒಂದು ಮಾರ್ಗ ಅಥವಾ ಕ್ಲಿಯರ್ ಪಾತ್ ಅಂತ ಹೇಳ್ತಾರೆ, ಅಥವಾ ವೇ ಟು ಒರಿಜಿನಲ್ ಸೋರ್ಸ್ ಅಂತ ಹೇಳ್ತಾರೆ, ಅಥವಾ ಅಸಲಿ ಮೂಲದ ಒಂದು ಮಾರ್ಗ ಅಂತ ಹೇಳ್ತಾರೆ. ಅದಕ್ಕೆ ನಾವು ಈ ಶರಿಯಾ ವ್ಯಾಲ್ಯೂಸ್ ಅಂತ ಹೇಳ್ತಾರೆ. ಶರಿಯಾ ಮೌಲ್ಯಗಳ ಆಧಾರವಾಗಿ ಹೂಡಿಕೆಯನ್ನು ಮಾಡೋದನ್ನು ನಾವು shariah investing ಅಂತ ಹೇಳ್ತೀವಿ. ಸೊ ಶರಿಯಾ ಇನ್ವೆಸ್ಟಿಂಗಲ್ಲಿ ಮೂರು ಮುಖ್ಯವಾದಂಥ ಅಂಶಗಳನ್ನು ಅಲ್ಲಿ ಹೇಳಲಾಗುತ್ತೆ. ಮೊದಲನೇದೇನು ಅಂದರೆ, ಸಮಾಜಕ್ಕೆ ಸಮಾಜದ ಉದ್ಧಾರಕ್ಕೋಸ್ಕರ ಹೂಡಿಕೆ ಮಾಡೋದೇ ಬಹಳ ದೊಡ್ಡ ಮಹತ್ವವನ್ನು ಪಡೆದುಕೊಂಡಿರುತ್ತೆ ಈ ಶರಿಯಾ ಹೂಡಿಕೆ ವಿಧಾನದಲ್ಲಿ. ಅದರಲ್ಲಿ ಮೊದಲನೇ ಅಂಶ ಪ್ರೊಹಿಬಿಷನ್ ಆಫ್ ಇಂಟ್ರೆಸ್ಟ್ ಅಥವಾ ರೀಬಾನ ತಿರಸ್ಕರಿಸೋದು, ಪಡೆಯುವ ಹಾಗೆ ಇಲ್ಲ, ಬಡ್ಡಿನ ಯಾವುದೇ ರೀತಿಯಾಗಿ ಪಡೆದುಕೊಳ್ಳೋ ಹಾಗೆ ಇಲ್ಲ ಅನ್ನುವಂಥ ವಿಚಾರ. ಸೊ ಇದು ಬಡ್ಡಿ ಸ್ವೀಕರಣೆ ಮಾಡೋದನ್ನು ನಿಷೇಧಿಸಲಾಗಿದೆ ಇಸ್ಲಾಮಿನ ಶರಿಯಾ ಕಾನೂನಿನ ಅನ್ವಯ ಅನ್ನುವಂಥ ಅಂಶವನ್ನು ಮೊದಲ ಅಂಶವಾಗಿ ಇಲ್ಲಿ ನಾವು ತಿಳ್ಕೊಳ್ಳಲಿದ್ದೇವೆ. ಎರಡನೇ ವಿಚಾರ ಏನು ಅಂದರೆ, ಯಾವುದೇ ರೀತಿಯಾಗಿ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದರೆ ಆ ಬಿಸ್ನೆಸ್ ಬಂದ್ಬಿಟ್ಟು ಅನೈತಿಕ ಚಟುವಟಿಕೆಗಳಲ್ಲಿರುವಂತಹ ವ್ಯಾಪಾರವಾಗಿ ಇರಬಾರದು ಅನ್ನುವಂಥ ಅಂಶವನ್ನು ಎರಡನೇ ಅಂಶ ಆಗಿದೆ. ಅನೈತಿಕ ವ್ಯವಹಾರದ ಮೂಲಕ ಲಾಭ ಅಂದರೆ ಉದಾಹರಣೆಗೆ ಹೇಳೋದಾದರೆ ಸರಾಯಿ ಅಥವಾ ಹೆಂಡ ಮಾರಾಟ, ಎರಡನೇದು ಈ ಡ್ರಗ್ಸ್ ಅಥವಾ ಮಾದಕ ವಸ್ತುಗಳ ಮಾರಾಟ ಮಾಡುವಂಥ ಕಂಪನಿಗಳಾಗಿರಲಿ, ಹಂದಿಗಳ ಒಂದು ಪದಾರ್ಥಗಳು ಅಥವಾ ಪ್ರಾಡಕ್ಟ್ಸ್ಗಳ ಮೂಲಕ ಮಾಡುವಂತಹ ಬಿಸ್ನೆಸ್ಗಳು ವ್ಯಾಪಾರಗಳಾಗಿರಲಿ, ಅಥವಾ ತಂಬಾಕು ಉದ್ಯಮವಾಗಿರಲಿ, ಈ ರೀತಿಯಾದಂತಹ ಮಾದಕ ವಸ್ತುಗಳ ಮತ್ತು ವ್ಯಸನಗಳಿಗೆ ವ್ಯಸನಗಳನ್ನು ಮಾ ಅಂದರೆ ವ್ಯಸನಗಳಿಗೆ ಬೇಕಾದಂಥ ವಸ್ತುಗಳನ್ನು ತಯಾರಿ ಮಾಡುವಂತಹ ಕಂಪನಿಗಳು ಅಥವಾ ಏನು ಸಂಸ್ಥೆಗಳಿದ್ದಾವೆ ಅದರ ಹೂಡಿಕೆಯಲ್ಲಿ ತೊಡಗಿಸ್ಕೊಬಾರ್ದು, ವ್ಯಾಪಾರದಲ್ಲಿ ತೊಡಗಿಸ್ಕೊಳ್ಬಾರದು ಅನ್ನೋದು ಈ ಎರಡನೇ ಒಂದು ಅಂಶ ಆಗಿದೆ. ಮೂರನೇ ಅಂಶ ಏನು ಅಂತಂದರೆ ಆಸ್ತಿಯನ್ನು ಸಮವಾಗಿ ಹಂಚಿಕೆ ಮಾಡಬೇಕು, ಬ್ಯಾಲೆನ್ಸ್ಡ್ ಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್ ಅನ್ನುವಂಥ ಒಂದು ವಿಚಾರ. ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ದಾನವನ್ನು ಮಾಡಬೇಕು. ಹಾಗೆ ಹೊಸದಾಗಿ ಯಾರೇ ಒಬ್ಬ ವ್ಯಾಪಾರವನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾನೆ ಅಂದರೆ ಆತರಿಗೆ ಆರ್ಥಿಕ ಸಹಾಯವನ್ನು ಮಾಡಬೇಕು ಅನ್ನುವಂಥ ವಿಚಾರವನ್ನು ಸಹ ಈ ಒಂದು ಕಾನೂನಿನ ಅನ್ವಯ ಶರಿಯಾ ಲಾಸ್ ಪ್ರಕಾರ ಹೇಳಲಾಗುತ್ತೆ ಅನ್ನುವಂಥ ವಿಚಾರ. ಈ investing ಇನ್ ಬಿಸ್ನೆಸ್ ಅನ್ನೋ ಒಂದು ಅಂಶಕ್ಕೆ ಬಂದಂತೆ ಇನ್ನೂ ಎರಡು ವಿಚಾರ ನಾನು ಮರ್ತುಬಿಟ್ಟು ಹೇಳೋದು. ಆಯುಧ ತಯಾರಿಕೆ ಮಾಡುವಂಥ ಕಂಪನಿಯಲ್ಲಿ ಸಹ ಹೂಡಿಕೆ ಮಾಡೋಂಗಿಲ್ಲ. ಹಾಗೆ ಜೂಜಿನ ಕುರಿತಾಗಿ ಅಥವಾ ಜೂಜಿಗೆ ಸಂಬಂಧಪಟ್ಟಂತಹ ಜೂಜಾಟ, ಗ್ಯಾಮ್ಲಿಂಗಿಗೆ ಸಂಬಂಧಪಟ್ಟಂತಹ ಕಂಪನಿಗಳಲ್ಲೂ ಸಹ ಹೂಡಿಕೆ ಮಾಡುವ ಹಾಗೆ ಇಲ್ಲ ಇಸ್ಲಾಮಿಕ್ ಶರಿಯಾ ಕಾನೂನಿನ ಪ್ರಕಾರ, ಲಾಸಿನ ಪ್ರಕಾರ. ಸೊ ಇನ್ನೊಂದು ಅಂಶ ಏನು ಅಂದರೆ ಇದರಲ್ಲಿ ರಿಸ್ಕ್ ಆ್ಯಂಡ್ ರಿಟರ್ನ್ಸ್ ಮತ್ತು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್. ಅಂದರೆ ಒಬ್ಬ ವ್ಯವಹಾರ ಮಾಡುವಂಥ ವ್ಯಕ್ತಿ ಏನಿದ್ದಾನೆ ಆತ ಲಾಭ ಪಡ್ಕೊಂಡ್ರೂ ಸಹ ನಷ್ಟ ಪಡ್ಕೊಂಡ್ರೂ ಸಹ ಆ ರಿಸ್ಕ್ ಏನೇ ಇದ್ರೂ ತೊಗೊಂಡ್ರೂ ಸಹ ಅವನಿಗೆ ಬರುವಂಥ ರಿಟರ್ನ್ಸ್ ಪ್ರಾಫಿಟ್ ಏನೇ ಇದ್ರೂ ಸಹ ಅದರ ಜವಾಬ್ದಾರಿನ ಇಬ್ಬರೂ ಪಾರ್ಟಿ ಮೇಲೆ ಹೊರಿಸಲಾಗುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ಒಬ್ಬ ಪಾರ್ಟಿ ಲಾಸನ್ನು ಅವನು ಆದ ಅಂತಂದರೆ ಆತನಿಗೆ ಆರ್ಥಿಕ ಸಹಾಯವನ್ನು ಮಾಡಬೇಕು ಅನ್ನುವಂಥ ವಿಚಾರವನ್ನು ಹೇಳಲಾಗುತ್ತೆ. ಹಾಗೆ ಒಬ್ಬ ಲಾಭವನ್ನು ಗಳಿಸಿದ್ದಾನೆ ಅಂದರೆ ಲಾಭಾಂಶವನ್ನು ಹಂಚಿಕೆ ಮಾಡಬೇಕು ದಾನದ ಮೂಲಕ ಅನ್ನುವಂಥ ವಿಷಯ ವಿಚಾರವನ್ನು ಹೇಳಲಾಗುತ್ತೆ. ಸೊ ಈ ರೀತಿ ಶರಿಯಾ ಕಾನೂನಿಗೆ ಅನ್ವಯವಾಗಿರುವಂತಹ ಅದರ ಒಂದು ಮೌಲ್ಯಕ್ಕೆ ಅನ್ವಯವಾಗುವಂತಹ ಹಲವಾರು ಮ್ಯೂಚುವಲ್ ಫಂಡ್ಗಳಿದ್ದಾವೆ. ಆ ಮ್ಯೂಚುವಲ್ ಫಂಡನ್ನು ನೀವು ಹೂಡಿಕೆ ಮಾಡೋದಕ್ಕೂ ಮುಂಚೆ ಒಂದು ವೇಳೆ ನೀವು ಇಸ್ಲಾಮಿಯ ಸಹೋದರ ಸಹೋದರಿಯಾಗಿದ್ದೀರಾ ಅಂತಂದರೆ ಅಥವಾ ಇಸ್ಲಾಮಿಕ್ ಧರ್ಮಕ್ಕೆ ಸೇರಿದವರಾಗಿದ್ದೀರಾ ಅಂತಂದರೆ ಕೆ ಐ ಎಮ್ ಅಂತ ಕರೆಯಲ್ಪಡುವಂಥ ಕೀ ಇನ್ಫಾರ್ಮೇಷನ್ ಮೆಮೊರಂಡಮ್ ಅಂತ ಹೇಳಿ ಈ ಒಂದು ಮ್ಯೂಚುವಲ್ ಫಂಡಿಗೆ ಸಂಬಂಧಪಟ್ಟಂಥ ಮಾಹಿತಿನ ನೀವು ತಗೊಂಡು ಓದಬೇಕಾಗುತ್ತೆ. ಹಾಗೆ ಎಸ್ ಐ ಡಿ ಅಂತ ಕರೆಯಲ್ಪಡುವಂತಹ ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟನ್ನು ಒಂದಕ್ಕೆ ಹತ್ತು ಬಾರಿ ನೀವು ಓದಬೇಕಾಗುತ್ತೆ. ಅದರ ಮೂಲಕ ಇದು ಶರಿಯಾ ಕಂಪ್ಲೈಂಟ್ ಆಗಿ ಇದೆಯಾ ಇಲ್ವಾ ಅಂಥೇಳಿ ತಿಳ್ಕೊಳ್ಳೋದಕ್ಕೆ ನಿಮಗೆ ಅದು ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರ. ಆಮೇಲೆ ಇನ್ನೊಂದು ಅಂಶ ಏನು ಅಂತಂದರೆ, ಸಾಧಾರಣವಾಗಿ ಅನ್ಯ ಧರ್ಮೀಯವರು ಇದ್ದೀರಾ ಇಲ್ಲಿ ಕೇಳುಗರಾಗಿ ಅಥವಾ ನೋಡುಗರಾಗಿ, ಅವರಿಗೆ ಹೇಳುವಂಥ ಒಂದು ವಿಷಯ ಏನು ಅಂದರೆ, ಇಲ್ಲಿ islamic banking ಅಂತ ಸಹ ಮಾಡಲಾಗುತ್ತೆ. ಇದು ಹಲವಾರು ಅರೇಬಿಕ್ ರಾಷ್ಟ್ರಗಳಲ್ಲಿ islamic banking ಒಂದು ಸೌಕರ್ಯವನ್ನು ಒದಗಿಸಲಾಗಿದೆ. ಆ ಒಂದು islamic banking ವಿಧಾನದಲ್ಲಿ ಶರಿಯಾ ಕಂಪ್ಲೈಂಟ್ ಆಗಿ ಅವರು ಹೇಗೆ ಆ ಒಂದು ಬ್ಯಾಂಕಿಂಗ್ ವ್ಯವಸ್ಥೆನ ಅವರು ನಡ್ಸ್ಕೊಂಡು ಹೋಗ್ತಾರೆ ಅಂದರೆ, ಈ ಹಿಂದೆ ಹೇಳ್ದಂಗೆ ಅವ್ರು ಯಾವುದೇ ರೀತಿಯಾಗಿ ಬಡ್ಡಿ ತೊಗೊಳಂಗಿಲ್ಲ, ರಿಬಾನ ಪಡ್ಕೊಳ್ಳೋಂಗಿಲ್ಲ ಅನ್ನುವಂಥ ವಿಚಾರನ ಹೇಳ್ತಾ ಇದ್ದೆ. ಬ್ಯಾಂಕ್ ಏನು ಮಾಡುತ್ತೆ, ಆಸ್ತಿಗಳನ್ನು ಕೊಂಡ್ಕೊಳ್ಳುತ್ತೆ. ಆ ಕೊಂಡ್ಕೊಂಡಂಥ ಆಸ್ತಿಯನ್ನು ಏನು ಮಾಡುತ್ತೆ ಬ್ಯಾಂಕ್, ಯಾರಿಗೆ ಆಸ್ತಿದಾರರಾಗಿರ್ತಾರೋ ಅವರಿಗೆ ಬಾಡಿಗೆಯನ್ನು ಕಟ್ಟಲಿಕ್ಕೆ ಹೇಳುತ್ತೆ. ಕಟ್ಟದಂತಹ ಬಾಡಿಗೆ ಅನ್ನೋದನ್ನು ಲಾಭಾಂಶವಾಗಿ ಆ ಬ್ಯಾಂಕಿನಲ್ಲಿ ಡೆಪಾಸಿಟ್ ಮಾಡಿದವರಿಗೆ ಹಂಚಲಾಗುತ್ತೆ, ಶೇರ್ ಮಾಡಲಾಗುತ್ತೆ. ಆ ಒಂದು ಲಾಭಾಂಶವನ್ನು ಆ ರೆಂಟಿನ ಮೂಲಕ ಬಂದಂಥ ಹಣವನ್ನೇ ರೀಡಿಸ್ಟ್ರಿಬ್ಯೂಷನ್ ಮಾಡಲಾಗುತ್ತೆ. ಇದು ಒಂದು ರೀತಿಯಾಗಿ ಇಸ್ಲಾಮಿಕ್ ಬ್ಯಾಂಕಿಂಗ್ನ ಒಂದು ಟೆಕ್ನಿಕ್ ಆಗಿದೆ, ಒಂದು ವಿಧಾನ ಆಗಿದೆ. ಅದು ಶರಿಯಾ ಲಾಗೆ ಕಂಪ್ಲೈಂಟ್ ಆಗಿರುವಂಥ ಒಂದು ಅಂಶವಾಗಿದೆ ಅನ್ನುವಂಥ ವಿಚಾರ.
ಸೊ ಈಗ ಇವೆಲ್ಲ ನಾ ಮಾಹಿತಿ ನಿಮ್ಮೊಂದಿಗೆ ಹಂಚಿಕೊಂಡೆ. ಉದಾಹರಣೆ ನೋಡ್ಕೊಳ್ಳೋಣ, ಯಾವ್ಯಾವ ಹೂಡಿಕೆ ಯಂತ್ರಗಳಿದೆ ಈ ಶರಿಯಾ ಕಾನೂನಿಗೆ ಅನ್ವಯ ಅಂದರೆ ಇರುವಂತಹ ಹೂಡಿಕೆ ಸೌಲಭ್ಯಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಹೇಳಿದರೆ ಮ್ಯೂಚುವಲ್ ಫಂಡಿನ ವಿಧಾನದಲ್ಲಿ ನಾವು ನೋಡೋದಾದರೆ ಹಲವಾರು ಮ್ಯೂಚುವಲ್ ಫಂಡ್ಸ್ಗಳಿದ್ದಾವೆ. ಕ್ವಾಂಟ್ ಎಥಿಕಲ್ ಫಂಡ್ ಅಂತ ಹೇಳಿ ಒಂದು ಫಂಡ್ ಇದೆ, ಅದು ಶರಿಯಾ ಕಂಪ್ಲೈಂಟ್ ಫಂಡ್ ಅಂತ ಹೇಳಲಾಗುತ್ತೆ. ಇನ್ನೊಂದ್ಸಲ ನಾನು ಹೇಳ್ದಂಗೆ ಈ ಕೆ ಐ ಎ ಮತ್ತು ಎಸ್ ಐ ಡಿ ದಾಖಲೆಗಳು ಅಂದರೆ ಕೀ ಇನ್ಫಾರ್ಮೇಷನ್ ಮೆಮೊರಾಂಡಮ್ ಮತ್ತು ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟನ್ನು ಮತ್ತೊಂದು ಸಲ ನೋಡಿ ಹೂಡಿಕೆ ಮಾಡೋದಕ್ಕೆ ಮುಂದಾಗಿ ಮುಸಲ್ಮಾನ ಸಹೋದರರು ಬಾಂಧವರು. ಆಮೇಲೆ ಟಾರಸ್ ಎಥಿಕಲ್ ಫಂಡ್ ಅಂತ ಒಂದು ಮ್ಯೂಚುವಲ್ ಫಂಡ್ ಇದೆ. ಆಮೇಲೆ ಟಾಟಾ ಎಥಿಕಲ್ ಫಂಡ್ ಅಂತ ಇದೆ. ಇದಿಷ್ಟನ್ನು ಹೊರತುಪಡಿಸ್ಬಿಟ್ಟು ಇ ಟಿ ಎಫ್ನ ಮೊರೆಯಲ್ಲಿ ನೀವು investment ಮಾಡ್ತೀರಾ ಅಂದರೆ ಇ ಟಿ ಎಫ್ನಲ್ಲೂ ಸಹ ನಿಮಗೆ Nippon India Sharia Bees E T F ಅಂತ ಇದೆ. ಸೊ ಈ ಇ ಟಿ ಎಫ್ ಮೂಲಕ ಸಹ ನೀವೇನು ಮಾಡ್ಬೋದು ಅಂದರೆ ಈ ಒಂದು ಶರಿಯಾ ಕಂಪ್ಲಯಂಟ್ ಹೂಡಿಕೆನ ನೀವು ಮಾಡ್ಬೋದು ಅನ್ನೋಂಥ ವಿಚಾರನ ಇಲ್ಲಿ ಹೇಳಲಿಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಈ ಒಂದು ಅಂಶಗಳು ಏನಿದೆ ಎಥಿಕಲ್ ಫಂಡ್ ಅಂತ ನಾನು ಹೇಳಿದ್ನಲ್ವ, ಸೊ ಈ ಎಥಿಕಲ್ ಫಂಡಲ್ಲಿ ಯಾವ ರೀತಿ ಅವರು ಹೂಡಿಕೆ ಮಾಡುತ್ತೆ ಆ ಕಂಪನಿಗಳು ಅಂತಂದರೆ ಆ ಕಂಪನಿಯ ಡೆಟ್ ಟು ಅಸೆಟ್ ರೇಷಿಯೋ ಅನ್ನುವಂಥ ಒಂದು ಪ್ರಮಾಣದಲ್ಲಿ ಆ debt to asset ratio one quarter ಅಷ್ಟಾಗಿರಬೇಕು ಅದರ ಡೆಟ್ ಟು ಅಸೆಟ್ ರೇಷಿಯೋ ಅನ್ನುವಂಥ ಅಂಶವನ್ನು ಹೇಳಲಾಗುತ್ತೆ. ಹಾಗೆ ಇನ್ನೊಂದೇನು ಅಂದರೆ ಈ ಕಂಪನಿಗಳು ಇಂಟ್ರೆಸ್ಟ್ ಫ್ರೀಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಂಪನಿಗಳು ಕೆಲಸ ಮಾಡುತ್ತೆ. ಅಂದರೆ ಬಡ್ಡಿ ರಹಿತವಾಗಿ ಈ ಕಂಪನಿಗಳು ವ್ಯವಹಾರವನ್ನು ನಡೆಸ್ಕೊಳ್ಳುತ್ತೆ, ಆ ರೀತಿಯಾಗಿ ನೋಡಲಾಗುತ್ತೆ. ಅದು ತನ್ನ ಟೋಟಲ್ ಇನ್ಕಮ್ ಅಂದರೆ ಒಟ್ಟು ಮೊತ್ತ ಆದಾಯ ಏನಿದೆಯೋ ಆ ಆದಾಯದಲ್ಲಿ ಬಡ್ಡಿ ಅಂಶ ತುಂಬ ಕಡಿಮೆ ಪ್ರಮಾಣದಲ್ಲಿ ಇರುವಂಥದ್ದನ್ನು ಈ ಒಂದು ಶರಿಯಾ ಕಂಪ್ಲೈಂಟ್ ಮ್ಯೂಚುವಲ್ ಫಂಡ್ನಲ್ಲಿ ಅಳವಡಿಸ್ಕೊಳ್ಳಲಾಗಿದೆ. ಅಥವಾ ತುಂಬ ಹೆಚ್ಚು ಲಾಭ ತರುವಂತಹ ಮತ್ತು ಬಡ್ಡಿ ವ್ಯವಹಾರವನ್ನು ಮಾಡುವಂತಹ ಕಂಪನಿಗಳನ್ನು ಈ ಒಂದು ಮ್ಯೂಚುವಲ್ ಫಂಡ್ ಇದರಿಂದ ಹೊರಹಾಕಲಾಗಿದೆ ಅನ್ನುವಂಥ ವಿಚಾರ. ಸೊ ಶರಿಯಾ ಕಂಪ್ಲೈಂಟ್ investing ಮಾಡಬೇಕು ಅಂತ ಇರೋರು ಇಸ್ಲಾಂ ಧರ್ಮದ ಒಂದು ಶರಿಯಾ ವ್ಯಾಲ್ಯೂಸನ್ನು ಅನುಕ ಅನುಸರಿಸ್ಬಿಟ್ಟು ಹೂಡಿಕೆ ಮಾಡಬೇಕು ಅನ್ನೋರು ಈ ರೀತಿಯಾಗಿ ನೀವು ಹೂಡಿಕೆನ ಮಾಡ್ಬೋದು ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಧಾರಣವಾಗಿ ಸಾಮಾನ್ಯವಾಗಿ ನೋಡ್ತಿರುವಂತಹ ಅನ್ಯ ಧರ್ಮದ ಮಿತ್ರರು ಅಷ್ಟೇ, ಹಿಂದೂ ಧರ್ಮ ಆಗಿರಲಿ ಕ್ರೈಸ್ತ ಧರ್ಮದವರು ಆಗಿರಲಿ, ಈ ಒಂದು ಮಾಹಿತಿನ ನಿಮ್ಮ ಇಸ್ಲಾಮಿಯ ಅಥವಾ ನಿಮ್ಮ muslim ಸಹೋದರರಿಗೆ ಇದನ್ನು ಕಳಿಸಿ ಮಾಹಿತಿನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಹೊಸ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೇ ನಮ್ಮ youtube ಚಾನಲ್ ಆದಂತಹ K F E T Kannada YouTube ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತಪ್ಪದೆ ನಿಮ್ಮ ಸ್ನೇಹಿತರು ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.